ನಾವು ಡೆಲ್ಲಿಗೆ ಹೋಗಿ ನಾವು ಇಂಡಿಯಾ ಗೇಟ್ ಹತ್ರ ಹೋದ್ರೆ 60% ನಾವು ಈ ದೇಶಕ್ಕೆ ಜೀವಕ್ಕೆ ಜೀವ ಕೊಟ್ಟಿದ್ದೀವಿ. ಅವ್ರೇನ್ ಹೇಳ್ತಾ ಇದ್ದಾರೆ, ನಾವು ಎಲ್ಲ ಸ್ವಲ್ಪ ಸೇರ್ಕೊಂಡ್ಬಿಡಿ ಅಂತ ಬಿಜೆಪಿ ಅವರು ನಮಗೆ ಕಂಟ್ರೋಲ್ ಮಾಡಿ ನಿಮ್ಗೆಲ್ಲ ಮನಸ್ಸಲ್ಲಿ ಎಲ್ಲ ವಿಷ ತುಂಬಿಸಿ ಆ ಓಟ್ ಕಿತ್ಕೊಳಕ್ಕಂತ ಅವ್ರು ಮಾಡ್ತಾರೆ. ಅದು ಆ ಥರ ಏನಿಲ್ಲ. ನಾವು ದೇಶಕ್ಕೆ ಜೀವಕ್ಕೆ ಜೀವ ಕೊಡ್ತೀವಿ, ಪ್ರಾಣಕ್ಕೆ ಪ್ರಾಣ ಕೊಡ್ತೀವಿ. ಇದು ನಮ್ಮ ಪಾಕಿಸ್ತಾನ ಅಲ್ಲ. ನಾವು ಇಂಡಿಯಾದಲ್ಲಿ ಹುಟ್ಟಿದ್ದೀವಿ, ಇಂಡಿಯಾದಲ್ಲಿ ಬೆಳೆದಿದ್ದೀವಿ, ಇಂಡಿಯಾ ಅನ್ನ ತಿಂತಾ ಇದ್ದೀವಿ. ಇನ್ನೊಂದು ಮಾತು ಹೇಳ್ಬಿಟ್ಟು ನಾನು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮ್ಮ ಕುರಾನಲ್ಲಿ ಏನಿದೆ ಅಂದ್ರೆ, ನಮ್ಮ ಮೊಹಮ್ಮದ್ ಏನ್ ಹೇಳಿದ್ದಾರೆ ಅಂದ್ರೆ, ಯಾವ ದೇಶದಲ್ಲಿ ಇರ್ತೀವಿ ಆ ದೇಶದಲ್ಲಿ ಅನ್ನ ತಿಂತೀವಿ, ಆ ದೇಶದಲ್ಲಿ ಅನ್ನ ಋಣಾಗಿರೋ. ಅಕಸ್ಮಾತ್ ಈ ದೇಶದಲ್ಲಿ ಅನ್ನ ತಿಂದು ಬೇರೆ ದೇಶ, ನಮ್ಮ ಪಾಕಿಸ್ತಾನ, ನಮ್ಮ ಸೌದಿ ಅಂತ ಹೇಳಿದ್ರೆ ಅವ್ರಿಗೆ ಕುತ್ತೆ ಕೂತು ಸೈಸಾಕಿ ಅಂತ ಹೇಳ್ತಾ ಇದೆ ನಮ್ಮ ಕುರಾನ್. ಅದಕ್ಕೆ ದಯವಿಟ್ಟು 90% ವೋಟ್ ಮಾಡಿಸಿ. ಇದು ಯಾಕಂದ್ರೆ ನಾನು ತುಂಬಾ ನೋಂದಿದ್ದೀನಿ, ಯಾಕೆ ವೋಟ್ ಮಾಡಿಸಲ್ಲ ಅಂತ ನಮ್ಮ ಲೀಡರ್ಗಳು ಕೇಳ್ತೀನಿ. ದಯವಿಟ್ಟು 90% ನಮ್ಮ ಎನ್ ಶ್ರೀನಿವಾಸ ಅವರಿಗೆ ಹೆಂಗೆ ನಾವು ವೋಟ್ ಮಾಡಿಸಿದ್ದೀವಿ, ಅದಕ್ಕಿಂತ ಜಾಸ್ತಿ ನಾವು ವೋಟ್ ಮಾಡಿಸಿ ನಾನು ಲೀಡರ್ ಅಂತ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ. ಈ ಎರಡು ಮಾತನ್ನು ಮುಗಿಸ್ಕೊಂಡು ಜೈ ಹಿಂದ್.